ಎಲ್ಲರಿಗೂ ನಮಸ್ಕಾರ. ನಿನ್ನೆ ರಾಮನಗರದ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಐತಿಹಾಸಿಕ ರಾಮನಗರ ಚಾಮುಂಡೇಶ್ವರಿ ಕರಗ ಅಂತ ಮಾಡಿದರು. ಫಂಕ್ಷನ್ ತುಂಬ ಜಾತ್ರೆ ದೊಡ್ಡದಾಗಿ ಮಾಡಿದರು. ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಷ್ಟು ಬೇಜಾರಾಗೋಯ್ತು ಅಂದರೆ ಅದು ಅದು ಮಾಡಿದವ್ರಿಗೆ ನಿಜವಾಗ್ಲೂ ಕ್ಯಾಕುರ್ ಸುಗಿಬೇಕನ್ರಿ. ಅದು ಏನಂತ ಫಂಕ್ಷನ್ ಮಾಡಿದ್ರು? ದಯವಿಟ್ಟು ನಿಮಗಂತೂ ದೇವರು ಒಳ್ಳೇದು ಮಾಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಪಾಪ ರವಿಚಂದ್ರನ್ ಸರ್ ಬಂದಿದ್ದಾರೆ, ಎಲ್ಲರೂ ಬಂದರು, ಹೆಂಗೆ ಅವಮಾನ ಮಾಡಿದ್ರು ಅಂದರೆ ನಿಜವಾಗ್ಲೂ ನನಗಂತೂ ತುಂಬಾ ಹರ್ಟ್ ಆಗೋಯ್ತು. ಒಬ್ಬ ಚಿತ್ರ ಪ್ರೇಮಿಯಾಗಿ, ಒಬ್ಬ ಅವ್ರ ಫ್ಯಾನ್ ಆಗಿ ಹೇಳ್ತೀನಿ, ಈ ಥರ ಅವಮಾನ ಯಾವ ಹೀರೋಗಳು ಯಾವ ಇಂಡಸ್ಟ್ರಿಲಿ ಆಗಿದ್ದು ನಾನು ನೋಡಿಲ್ಲ. ನಿಜವಾಗ್ಲೂ ಎಷ್ಟು ಬೇಜಾರಾಯ್ತು ನನಗೆ. ರವಿಚಂದ್ರನ್ ಸರ್ ನಾನು ಆ ಥರ ನೋಡ್ಬಿಟ್ಟು ಸಖತ್ ಬೇಜಾರಾಗೋಯ್ತು. ಏನಾಯಿತು ಅಂದರೆ, ಫಂಕ್ಷನ್ ಚೆನ್ನಾಗಿ ನಡೀತಾ ಇತ್ತು. ರವಿಚಂದ್ರನ್ ಸರ್ ನೋಡೋಕ್ಕೆ ಅಂದರೆ ತುಂಬ ಕಡೆಯಿಂದ ಬಂದಿದ್ರು, ತುಂಬ ಊರಿಂದ, ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಜಾಗದ ಕಡೆಯಿಂದ ರವಿಚಂದ್ರನ್ ಸರ್ ನೋಡೋಕೆ ಬಂದಿದ್ದಾರೆ. ಅಷ್ಟು ಜನ ರವಿಚಂದ್ರನ್ ನೋಡೋಕೆ ಬಂದಿದ್ರು. ಅವ್ರನ್ನ ಮಾತಾಡೋಕ್ಕೂ ಬಿಡ್ದಂಗೆ ಮೈಕ್ ಎತ್ಕೊಂಡು ಫೋನ್ ಮಾತಾಡೋಕೆ ಬಂದರು. ಬಂದ್ಬಿಟ್ಟು ಮಾತಾಡ್ತಾನೆ ಇದ್ದಾರೆ. ಪಾಪ ರಾಮನಗರ ಬಗ್ಗೆ, ಅಲ್ಲಿ ಆಗ್ತಿರೋ ಬೆಳವಣಿಗೆ ಬಗ್ಗೆ ಹೇಳಕ್ ಬಂದರು. ಸೊ ಅದಾದ್ಮೇಲೆ ಪಟಾಕಿ ಹೊಡೆದ್ರಪ್ಪ, ಅರ್ಧ ಗಂಟೆ ಪಟಾಕಿ. ಅದು ಏನು ಕೊಡ್ರೋ, ಹೊಟ್ಟೆ ಏನು ತಿಂದ್ರೋ ಹೇಳ್ತಿದ್ರು, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಪಾಪ ಅವ್ರು ಮಾತಾಡಕ್ ಬಿಟ್ಟಂಗೆ ಅವೈನ ಸ್ಟೇಜ್ ಮೇಲೆ ನಿಲ್ಸ್ಕೊಂಡು ಯಾರೋ ಒಬ್ರು ಬಂದು ಬಿಲ್ಡಪ್ ತಗೊಳಕ್ಕೆ ಅರ್ಧ ಗಂಟೆ ಪಟಾಕಿ ಹೊಡೆದೆ. ಒಯ್ ಲಿಟ್ರಲಿ ಮಾತಾಡೋಕ್ಕೆ ಆಗಿ ಹಂಗೆ ಮಾಡಿ ಕಳಿಸ್ಬಿಟ್ರು. ನಿಜವಾಗ್ಲೂ ಈ ಥರ ಮಾಡೋಕ್ಕಿಂತ ಮುಚ್ಕೊಂಡು ಮನೆ ಇದ್ಬಿಟ್ರೆ ಬೆಸ್ಟು. ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲ್ಲ ನಿಮಗೆ. ನಿಮ್ಗೆ ಅದು ನೋಡ್ಬಿಟ್ಟು ನಮ್ಗೆ ಅಲ್ಲಿರೋರ್ಗೆ ಎಷ್ಟು ಜನ ಅಂತೂ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಗೊತ್ತಿಲ್ಲ. ನಂಗೆ ಆ ಸೀನ್ ನೋಡಿದ ತಕ್ಷಣ ನಾನು ಯಾರೋ ಬಂದರು, ಪಟಾಕಿ ಹೊಡೆದ್ರು, ಅವ್ರನ್ನ ಮೆಚ್ಚಿಸೋಕ್ಕೆ ಅಲ್ಲ, ಅವ್ರ ಊರಲ್ಲಿ ಅವರೇ ಅಂತೆ, ಅವ್ರು ಬಂದು ಬೆಳಕು, ಅವಳು ಬಂದು ಅವ್ರು ಬಂದು ಬಿಲ್ಡಪ್ ತೊಗೊಳಕ್ಕೆ ಅಷ್ಟೊಂದು ಪಟಾಕಿ ಹೊಡ್ಸೋದು. ನಾನೇನೋ ರವಿಚಂದ್ರನ್ ಸರ್ ಬಂದಿರ್ಕೆ ಈ ರೇಂಜ್ ಪಟಾಕಿ ಹೊಡಿತಾರೋ ಅಂತ ಅನ್ಕೊಂಡಿದ್ದು ನಾವು ಸ್ಟಾರ್ಟಿಂಗು. ಆಮೇಲೆ ಅರ್ಥ ಆಯಿತು, ಅಲ್ಲಿ ಯಾರೋ ದೊಡ್ಡ ಮನುಷ್ಯ ಬತ್ತವ್ರೆ, ಅವ್ರನ್ನ welcome ಮಾಡ್ಕೊಳಕ್ಕೆ ಈ ರೇಂಜ್ ಪಟಾಕಿ ಹೊಡಿತಾರೆ ಅಂತ. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ರವಿಚಂದ್ರನ್ ಸರ್ ಅವರು ಸುಮ್ಮನೆ ಪಾಪ ಹೆಂಗೆ ನಿಂತ್ಕೊಂಡಿದ್ರು ಅಂದರೆ, ಮೈಕ್ ಮೇಲೆ, ಸ್ಟೇಜ್ ಮೇಲೆ ಮೈಕ್ ಇಟ್ಕೊಂಡು ನನಗೊಂಥರ ಸಖತ್ ಬೇಜಾರಾಗೋಯ್ತು. ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಕಣ್ರಿ. ರೀ, ಆ ಥರ ಮನುಷ್ಯ ರೀ. ಒಂದು ಕೇಳ್ಕೊಳ್ಳಿ, ಅಲ್ಲಿ ಯಾರು ಫಂಕ್ಷನ್ ಮಾಡಿದ್ರೋ, ಯಾರು ಅಲ್ಲಿ ಫಂಕ್ಷನ್ನ ಅರೇಂಜ್ ಮಾಡಿರೋ ಅವ್ರಿಗೆ ಹೇಳ್ತಾ ಇದೀನಿ ಕೇಳಿ. ನಿಮ್ಮನ್ನ ಯಾವನ್ನ ಕರ್ಕೊಬಂದು ಅಲ್ಲಿ ಬಿಲ್ಡಪ್ ಕೊಡೋಕ್ಕಲ್ಲ ಜನ ನೋಡಕ್ ಬಂದಿದ್ದು. ನಿಮ್ನೆಲ್ಲ ಟಿವಿಲಿ ನೋಡ್ತಾ ಇರ್ತಾರೆ. 24 ಗಂಟೆ ಬೆಳಿಗ್ಗೆ ಹೊತ್ತು ಟಿವಿ ಅವರು, ನಿಮ್ಮ ಮೀಡಿಯಾದವರೆಲ್ಲ ಇನ್ನು ತೆಗೆದಿಂದಾನೆ ಇರ್ತಾರೆ. ಅಲ್ಲೇ ನೋಡೋ ಸಾಕಾಗ್ಬಿಟ್ಟಿರ್ತದೆ. ಏನೋ ಅಪರೂಪಕ್ಕೆ ನಮ್ಮ ಡೈರೆಕ್ಟಾಗಿ ನಮ್ಮ ಸಿಗ್ತಾರೆ ಸಿನಿಮಾ ಆರ್ಟಿಸ್ಟ್ಗಳು, ಹೀರೋಗಳು, ನೋಡೋಣ ಅಂತ ಪಾಪ ಬೇರೆ ಬೇರೆ ಊರ್ ಕಡೆಯಿಂದ ಬಂದಿರ್ತಾರೆ. ಅಲ್ಲೂ ನಿಮ್ಮ ದರಿದ್ರ ಮುಖಗಳೇ ನೋಡ್ಬೇಕು ನಾವು. ನಿಮಗೆ ನಾಚಿಕೆ ಆಗುತ್ತೆ ಎಲ್ಲ. ನಿಮ್ಗೆ ಏನು ಅಮ್ಮನ್ ಥೂ, ಅಷ್ಟು ನಮ್ಗೆ ಕೆಟ್ಟ ಮಾತು ಬಂದ್ಬಿಡುತ್ತೆ ಬಾಯಿಗೆ. ಅಲ್ಲ ರೀ, ಪಾಪ ರವಿಚಂದ್ರನ್ ಸರ್ ಬಂದ್ಬಿಟ್ಟು ಮಾತಾಡ್ತವ್ರೆ ಕಣ್ರಿ ರೀ. ಅಲ್ಲೆಲ್ಲ ಅವ್ರು ಮಾತಾಡಿದ್ರೆ ಖುಷಿಯಿಂದ ಎದ್ದು ನೋಡ್ತಾರೆ. ಅವ್ರು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದ್ರು. ಅಷ್ಟು ಹತ್ರದಿಂದ ನೋಡೋಕ್ಕೆ ನಾವು VIP ಪಾಸ್ಗಳು ತಗೊಂಡು ಹತ್ರದಿಂದ ಕೂತ್ಕೊಂಡು ನೋಡೋಕೆ ಎಷ್ಟೋ ಪ್ರಯತ್ನ ಪಟ್ಟಿದ್ದೀವಿ. ಆ ವೈನು ಕೊನೆಗೂ ಆ ವೈನ ಹತ್ರ ಆ ವಯ್ಯ ಮಾತಾಡೋದನ್ನ ಕೇಳಿಸ್ಕೊಳ್ದೆ ಯಾರೋ ಬಂದು ಬಿಲ್ಡಪ್ ತೊಗೊಂಡು ಪಟಾಕಿ ಸೌಂಡ್ಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಅಲ್ಲಿರೋರೆಲ್ಲ ಮಕ ಮಕ ನೋಡ್ತವ್ರೆ.
ಇವನ್ ನೋಡಕ್ಕೆ, ಈ ವೈನ್ ನೋಡಕ್ಕೆ ನಾವು ಅಲ್ಲಿಂದ ಈ ಪಟಾಕಿ ಹೊಡ್ಸ್ಕೊಂಡು ಇದ್ ನೋಡಕ್ಕೆ ನಾವು ಅಲ್ಲಿಂದ ಬಂದಿರೋದು ಅಂತ ನಿಜವಾಗ್ಲೂ ನಾನು ಆ ಸೀನ್ ಆಗಿದ ತಕ್ಷಣ ಎದ್ದೊಂಟೋಗ್ಬಿಟ್ಟೆ ನಾನು. ಎಲ್ಲ ತುಂಬ ಜನ ಎದ್ದೊಂಟೋಗ್ಬಿಟ್ರು. ಅದು ಯಾರನ್ನ ಮೆಚ್ಚಿಸಕ್ಕೆ ಫಂಕ್ಷನ್ ಮಾಡ್ರು ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ಈ ಥರ ಯಾವುದೇ ಕಲಾವಿದ್ರಿಗೂ ಮಾಡಕ್ಕೆ ಹೋಗಬೇಡಿ. ಅವ್ರಿಗೆ ಅಂತ ಒಂದು ಮರ್ಯಾದೆ ಇದೆ, ಒಂದು ಘನತೆ ಇದೆ, ಗೌರವ ಇದೆ, ಅದನ್ನು ಫಸ್ಟು ಕಾಪಾಡ್ಕೊಳ್ಳಿ ಸರ್. ನಾನು ನಿಮ್ಗೆ ನಾವು ನಿಮ್ಮ ಫ್ಯಾನ್ ಆಗಿ ಹೇಳ್ತೀನಿ ಸರ್, ಇಂಥ ಫಂಕ್ಷನ್ ಕಚಡ ಫಂಕ್ಷನ್ಗಳೆಲ್ಲ ಹೋಗ್ಬಿಡಿ ನೀವು. ಅವರು ಬೆಳೆ ಬೇಸ್ಕೊಳಕ್ಕೆ ನಿಮ್ಮನ್ನ ಕರ್ಸ್ಕೊಂಡು ಗುಡ್ಡೆ ಹಾಕೊಂತಾರೆ ಅಲ್ಲ. ಅವ್ರು ಮಾಡೋದನ್ನ ಅದು ಮಾಡೋದನ್ನ ಇದು ಮಾಡಿದೆ, ಆ ರೋಡ್ ಮಾಡಿದೆ, ಈ ರೋಡ್ ಮಾಡಿದೆ, ಆ ರೋಡ್ ಮಾಡಿದೆ ಅಂತ ಹೇಳ್ಕೊಂಡು ಡಿಸ್ಪ್ಲೇಗಳ ಮೇಲೆ ಅವ್ರ ಫೋಟೋಗಳನ್ನ ಹಾಕೊಂಡು ಬಿಲ್ಡಪ್ ಕೊಡೋಕ್ಕಷ್ಟೇ ಜನಗಳನ್ನ ಕರ್ಸಿರೋದು. ನಿಮ್ಮ ಪಾಸಲ್ಲೂ ಅಷ್ಟೇ, ಅವರು ಹೀರೋಗಳು ಬರ್ತಾರೆ ಹಂಗಿಂಗಂತ, ಹೀರೋಗಳು ಬರ್ತಾರೆ, ಆ ಹೀರೋಗಳು ಬರ್ತಾರೆ, ಸಂಗೀತ ನಿರ್ದೇಶಕ ಬರ್ತಾರೆ, ಸಿಂಗರ್ಗಳು ಬರ್ತಾರೆ, ಹೀರೋಗಳು ಬರ್ತಾರೆ ಅಂತ ಅನ್ನೋಕ್ಕೋಸ್ಕರ ಮಾತ್ರ ಬಂದಿರೋದು ಹೊರತು ನಿಮ್ಮ ಮಖಗಳು ನೋಡೋಕ್ಕಲ್ಲ. ನಿಮ್ಗೊಂದು ಮಾನ ಮರ್ಯಾದೆ ಐತಾ? ಈ ಥರ ಎಲ್ಲ ಬಂದು ಕರೆದು ಅವಮಾನ ಮಾಡ್ತಿರಲ್ಲ. ಥೂ, ನಿಮ್ಗೆ ಯಾಕ್ರಿ ಬೇಕ್ರಿ ಇದೆಲ್ಲ? ರಾಜಕೀಯ ಮಾಡ್ಕೊಂಡಿರ್ರಿ. ಪಾಪ ಕಲಾವಿದ್ರನ್ನ ಯಾಕ್ರಿ ಕರ್ಕೊಬಂದು ಅವಮಾನ ಮಾಡ್ತೀರಾ? ಇಂಥ ನಾನೇನು ಹೇಳ್ತೀನಿ ಅಂದರೆ, ಈ ರಾಜಕೀಯದವರು ಅರೇಂಜ್ ಮಾಡೋ ಪಾರ್ಟಿ ಫಂಕ್ಷನ್ಗಳೆಲ್ಲ ಹೋಗ್ಲೇಬಾರ್ದು ಕಲಾವಿದರು. ಅಲ್ಲಿ ತುಂಬ ಹೀಡಾಗಿ ನೋಡ್ತಾರೆ. ಇವ್ರು ಯಾರೋ ಬಂದು ಪಟಾಕಿ ಸೌಂಡ್ ನೋಡ್ಬೇಕು. ಅಯ್ಯೋ, ಅಲ್ಲಿ ಕೂತಿರೋರಿಗೆಲ್ಲ ಡಿಸ್ಟರ್ಬೆನ್ಸು, ಆ ರೇಂಜ್ ಪಟಾಕಿ ಹೊಡಿತಾರೆ. ಅವನು ಯಾರಪ್ಪನ ದುಡ್ಡು ದುಡ್ಡು ಪಟಾಕಿ ಹೊಡಿತಾನೆ ಅವ್ರೆ. ಅಲ್ಲಿ ಕೂತಿರೋರಿಗೆಲ್ಲ ಅಲ್ಲಿ ಅಷ್ಟು ಬೇಜಾರಾಗೋಯ್ತು. ತುಂಬ ಜನ ಸೇರಿದ್ರು, ಬಟ್ ನೋಡಕ್ ಬಂದಿರೋ ಕಲಾವಿದ ನೋಡಕ್ ಬಂದಿರೋ ಹೊರ್ತು ನಿಮ್ಮ ಮುಸುಡಿಗಳನ್ನ ನೋಡಕ್ಕಲ್ಲ. ನಿಮ್ಮ ಜನ್ಮಕ್ಕೆ ಥೂ.